Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ಗೆ pan card ಯಾವ ರೀತಿ ಲಿಂಕ್ ಮಾಡೋದು ಅಂತ ಈ ವಿಡಿಯೋದ ಮುಖಾಂತರ ತಿಳ್ಕೊಂಡು ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ಅದರಲ್ಲಿ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡಿ. ಲಿಂಕ್ ಆಧಾರ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ pan card ನಂಬರು ಮತ್ತು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ಇದು ರೂಲ್ಸ್ ಹೆಂಗಪ್ಪ ಅಂತ ಅಂದರೆ, 2017 ಏಪ್ರಿಲ್ ಮುಂಚೆ ಮಾಡಿಸಿದ್ರೆ ಮಾತ್ರ ನೀವು ಪೆನಾಲ್ಟಿ ಕಟ್ಟಿ ಆಧಾರ್ ಪ್ಯಾನ್ಲ ಲಿಂಕ್ ಮಾಡಬೇಕಾಗತ್ತೆ. 2017 ಏಪ್ರಿಲ್ ಮೇಲೆ ಮಾಡಿಸಿದರೆ ಆಧಾರ್ ಪಾನ್ ಆಟೋಮೆಟಿಕ್ಕಾಗಿ ಲಿಂಕ್ ಆಗಿರುತ್ತೆ. ಸೊ ನೀವು ಆಧಾರ್ ನಂಬರ್ ಮತ್ತು ಪಾನ್ ನಂಬರ್ನ ಎಂಟ್ರಿ ಮಾಡಿದ ತಕ್ಷಣ ಅಲ್ಲಿ ವ್ಯಾಲಿಡೇಟ್ ಕೊಟ್ಟರೆ ನಿಮ್ಗೆ ಈ ರೀತಿ ತೋರಿಸುತ್ತೆ, ಲಿಂಕ್ ಆಗಿಲ್ಲ ಅಂತ ಅಂದರೆ. ಲಿಂಕ್ ಆಗಿದರೆ ಆಲ್ರೆಡಿ ಲಿಂಕ್ಡ್ ಅಂತ ತೋರಿಸುತ್ತೆ. ಸೊ ನೀವು ಆಧಾರ್ ಪಾನ್ ಎಂಟ್ರಿ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಇನ್ಫಾರ್ಮೇಷನ್ ಬರುತ್ತೆ. ಸೊ ಇದು ಲಿಂಕ್ ಆಗಿಲ್ಲ. ಸೊ ನಾವು ನೆಕ್ಸ್ಟ್ ಏನು ಮಾಡಬೇಕಂತ ಅಂದರೆ ಕಂಟಿನ್ಯೂ ಕೊಟ್ಟು ನೆಕ್ಸ್ಟು ಪಾನ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಎರಡು ಸಲ ಪಾನ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಕಂಟಿನ್ಯೂ ಕೊಡಿ. ಕೊಟ್ಟ ನಂತರ ನಿಮ್ಮ ನಂಬರ್ ಕೊಟ್ಟು ಮೊಬೈಲ್ ನಂಬರ್ ಕೊಟ್ಟಿರ್ತಾರಲ್ಲ, ಅದಕ್ಕೆ OTP ಹೋಗುತ್ತೆ. OTPನ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟು ಕಂಟಿನ್ಯೂನ ಕೊಡಿ. ಇಲ್ಲಿ ನೆಕ್ಸ್ಟು ಇನ್ಕಮ್ ಟ್ಯಾಕ್ಸ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ವರ್ಷನ ಸೆಲೆಕ್ಟ್ ಮಾಡ್ಕೊಳ್ಳಿ. 25-26ನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ
ಬಿಟ್ಟು ಬರೋ.
ಆಧಾರ್ ರಿಸಿಪ್ಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿ fees payment delay Aadhaar PAN link ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂನ ಕೊಡಿ.
ಕೊಟ್ಟ ನಂತರ ನಿಮಗೆ ಹಿಂಗೆ ಇಲ್ಲಿ ಪೇಮೆಂಟ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಕಂಟಿನ್ಯೂನ ಕೊಟ್ಟು ನೆಕ್ಸ್ಟ್ ನೀವು credit card, debit card, net banking, UPI ಯಾವುದ್ರ ಮುಖಾಂತರನಾದರೂ ಸೆಲೆಕ್ಟ್ ಮಾಡ್ಬೋದು. ಸೊ ನಾವು UPI ಮುಖಾಂತರ ಪೇಮೆಂಟ್ ಮಾಡಬೇಕು ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ಯಾವ್ದು ಬೇಕಾಗುತ್ತೆ ಅದನ್ನು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಪೇ ನೌನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಟು ಬ್ಯಾಂಕ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ಪೇ ನೌನ ಕೊಡಿ. ಅಲ್ಲಿ ಪೇ ನೌನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ UPIನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಫೋನ್ಪೇ, ಗೂಗಲ್ ಪೇ ಯಾವುದಿರುತ್ತೆ ಅದನ್ನು ಇಲ್ಲಿ UPI IDನ ಸೆಲೆಕ್ಟ್ ಮಾಡಿಕೊಂಡು ಎಂಟ್ರಿ ಮಾಡಿಕೊಂಡು ವೆರಿಫೈ ಕೊಡಿ. ವೆರಿಫೈ ಕೊಟ್ಟ ನಂತರ ನಿಮಗೆ ಅಕೌಂಟ್ ಹೋಲ್ಡರ್ ನೇಮ್ ಬರುತ್ತೆ. ಸೊ ಕನ್ಫರ್ಮ್ ಮಾಡಿಕೊಂಡು ಪೇ ನೌನ ಕೊಡಿ. ಸೊ ನೀವಾಗ ಫೋನ್ಪೇ ಅಥವಾ ಯಾವ್ದು ಗೂಗಲ್ ಪೇ ಕೊಟ್ಟಿರ್ತೀರ, ನೆಕ್ಸ್ಟ್ ಈ ರೀತಿ ಆಪ್ಷನ್ ಬರುತ್ತೆ. ಕನ್ಫರ್ಮ್ ಅಂತ ಕೊಟ್ಬಿಟ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ. ಸೊ ನೀವು ಫೋನ್ಪೇ, ಗೂಗಲ್ ಪೇಗೆ ಹೋಗಿ ಅಲ್ಲಿ ಪೇಮೆಂಟ್ನ ನೋಟಿಫಿಕೇಷನ್ ಬಂದಿರುತ್ತಲ್ಲ, ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡಿ. ಪೇಮೆಂಟ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಒಂದೊಂದು ಸಲ ಎರರ್ ಬಂದುಬಿಡುತ್ತೆ. ಸೊ ಎರರ್ ಬಂದಾಗ ನಿಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದರೆ ಮೀನ್ಸ್ ಇವತ್ತು ಮಾಡಿದ್ರೆ ನಾಳೆ ಪೇಮೆಂಟ್ ಕಂಪ್ಲೀಟ್ ಆಗೋದು. ಕೆಲವು ಟೈಮ್ ಪೇಮೆಂಟೇ ಕಟ್ ಆಗಿರುತ್ತೆ, ಆದರೆ ಕೆಲವು ಟೈಮ್ ಸಕ್ಸಸ್ ಆಗಿರಲ್ಲ. ಸೊ ಕರೆಕ್ಟಾಗಿ ಮಾಡಬೇಕಾದ್ರೆ ಬ್ಯಾಕ್ ಸ್ಪೇಸ್ ಬರೋದು, ಇಂಟರ್ನೆಟ್ ಆಫ್ ಮಾಡೋದು ಅವೆಲ್ಲ ಮಾಡ್ಕೋಬೇಡಿ. ಸೊ ಈಗ ಪೇಮೆಂಟ್ ಆಗಿರುತ್ತೆ ಇದು.
ಪೇಮೆಂಟ್ ಆದ ನಂತರ ಹೀಗೆ ಪೇಮೆಂಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಆದ ನಂತರ ಅಲ್ಲಿ ನೀವು ಅದು ಪೇಮೆಂಟ್ ಆಗಿರೋದು ರಿಸಿಪ್ಟ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡಿ ನಿಮ್ಮ ರೆಫರೆನ್ಸ್ಗೋಸ್ಕರ ನೀವು ಇಟ್ಕೊಳ್ಳಬೇಕಾಗತ್ತೆ. ಯಾಕಂದರೆ ಅದು ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೆಕ್ಸ್ಟ್ ನಿಮಗೆ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದು ನಿಮ್ಮ ರೆಫರೆನ್ಸ್ಗೆ ಇಟ್ಕೊಳ್ಳಿ. ಚಲನ್ ಈ ರೀತಿ ಬರುತ್ತೆ. ಸೊ ಅದನ್ನು ಪ್ರಿಂಟ್ ತೊಗೊಂಡು ಇಟ್ಕೊಳ್ಳಿ. ನಂತರ ಸೇಮ್ ಬ್ಯಾಕ್ ಬಂದು ಮತ್ತೆ ಲಿಂಕ್ ಆಧಾರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ವ್ಯಾಲಿಡೇಟ್ ಕೊಡಿ. ಸೊ ನೀವು ಇಮ್ಮಿಡಿಯೇಟ್ ಕೊಟ್ಟಾಗ ಅದು ವ್ಯಾಲಿಡೇಟ್ ಆಗಲ್ಲ, ಮೀನ್ಸ್ ಅದು ಪೇಮೆಂಟ್ ವೆರಿಫಿಕೇಷನ್ಗೆ ಹೋಗಿರುತ್ತೆ. ಸೊ ವೆರಿಫಿಕೇಷನ್ಗೆ ಹೋದಾಗ ಏನು ಮಾಡಬೇಕು ಅಂತಂದರೆ, ನೀವು ಆ ಚಾನಲ್ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡು 24 ಗಂಟೆಗಳ ನಂತರ ನೀವು ಮತ್ತೆ ಸೇಮ್ ಆಪ್ಷನ್ನು, ಈಗ ನೀವು ಮುಂಚೆ ಯಾವ ರೀತಿ ಇನ್ಕಮ್ ಟ್ಯಾಕ್ಸ್ ಅಂತ ಸರ್ಚ್ ಮಾಡಿದ್ರಿ ಫಸ್ಟ್ ಹೇಳಿದ್ನಲ್ಲ, ಆ ರೀತಿ ಸರ್ಚ್ ಮಾಡಿಕೊಂಡು ಸೇಮ್ ಆಪ್ಷನ್ ಬಂದು ವೆರಿಫೈ ಮಾಡಬೇಕಾಗತ್ತೆ. ಸೊ ನಾನು ಇದನ್ನು ಮಾಡ್ತಾ ಇರೋದು ನಿಮಗೆ 24 ಗಂಟೆ ಆದಮೇಲೆ. ಸೊ ಅದರಿಂದ ಕ್ಲಿಯರಾಗಿ ನೋಡ್ಕೊಳ್ಳಿ, ಇಮಿಡಿಯೇಟ್ ಲಿಂಕ್ ಆಗಲ್ಲ. ಸೊ 24 ಅವರ್ಸ್ ಆಗಬೇಕು. ಸೊ ಸೇಮ್ ಲಿಂಕ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಆಧಾರ್ ಕಾರ್ಡ್ pan card ನಂಬರ್ನೇ ಎಂಟ್ರಿ ಮಾಡ್ಕೊಳ್ಳಿ.
ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡು ಪಾನ್ ಕಾರ್ಡಲ್ಲಿ ನೇಮ್ ಮಿಸ್ಮ್ಯಾಚ್ ಇದ್ದರೆ ತೊಗೊಳ್ಳಲ್ಲ. ನೀವು ಕರೆಕ್ಷನ್ಗೆ ಹಾಕ್ಬಿಟ್ಟು ಮತ್ತು ಪೇಮೆಂಟ್ ತೊಗೊಂಡಿದ್ರು ಕೆಲವು ಟೈಮು ಡೇಟಾ ಮಿಸ್ಮ್ಯಾಚ್ ಇದ್ದರೆ ತೊಗೊಳ್ಳಲ್ಲ. ಸೊ ಅವಾಗ ಏನು ಮಾಡಬೇಕಪ್ಪ ಅಂದರೆ, ಕರೆಕ್ಷನ್ಗೆ ಹಾಕ್ಬಿಟ್ಟು ಆಮೇಲೆ ನೀವು ವ್ಯಾಲಿಡೇಷನ್ನ ಮಾಡಬೇಕಾಗುತ್ತೆ. ಪೇಮೆಂಟ್ ಆಗಿದ್ರೆ ಏನು ತೊಂದರೆ ಇಲ್ಲ, ಪೇಮೆಂಟ್ ಹಂಗೆ ಇರುತ್ತೆ. ಸೊ ಇವಾಗ ನೀವು ಪಾನ್ ಆಧಾರ್ ಎಂಟ್ರಿ ಮಾಡಿದ ನಂತರ ನಿಮ್ಗೆ ಇಲ್ಲಿ ತೋರಿಸುತ್ತೆ ಯಾವ ಡೇಟಲ್ಲಿ ಪೇಮೆಂಟ್ ಮಾಡಿದ್ರಿ, ಎಷ್ಟು ಪೇಮೆಂಟ್ ಮಾಡಿದ್ದೀರಾ, ನಿಮ್ಮ ಟ್ರಾನ್ಸಾಕ್ಷನ್ ID ಎಲ್ಲ ತೋರಿಸುತ್ತೆ. ಸೊ ಈ ರೀತಿ ಬಂತು ಅಂದರೆ ನಿಮಗೆ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಸೊ ಕನ್ಫರ್ಮೇಷನ್ ಕೊಟ್ಟು ಕಂಟಿನ್ಯೂನ ಕೊಡಿ. ನಂತರ ನಿಮ್ಮ ಆಧಾರ್ಲಿ ಯಾವ ರೀತಿ ಹೆಸರಿರುತ್ತೆ ಅದನ್ನೇ ಎಂಟ್ರಿ ಮಾಡಿಕೊಂಡು ನಂತರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡ್ಕೊಳ್ಳಿ, ಲಿಂಕ್ ಆಧಾರ್ ಅಂತ ಕೊಡಿ. ನೀವು ಕೊಟ್ಟಂಥ ನಂಬರ್ಗೆ OTP ಬರುತ್ತೆ. ಸೊ OTPನ ಎಂಟ್ರಿ ಮಾಡಿಕೊಂಡು ವ್ಯಾಲಿಡೇಟ್ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಆಪ್ಷನ್ ಬರುತ್ತೆ, your Aadhaar PAN linking something. ಈ ಥರ ನೀಟಾಗಿ ನೋಡಿಕೊಂಡು ಸೊ ಇದೇನು ಮಾಡು, ಇದು 42 ಅವರ್ಸ್ ವೆರಿಫಿಕೇಷನ್ಗೆ ಹೋಗುತ್ತೆ. ಸೊ ಇದು 42 ಅವರ್ಸ್ ಏನು ತೊಗೊಳಲ್ಲ, ಒಂದಿನ ಬಿಟ್ಬಿಟ್ಟು ಮತ್ತೆ ಚೆಕ್ ಮಾಡ್ಕೊಳ್ಳಿ. ಸೊ ಅದು ಸಕ್ಸಸ್ಫುಲ್ಲಾಗಿ ಲಿಂಕ್ ಆಗಿರುತ್ತೆ. ಇನ್ ಕೇಸ್ ಒಂದಿನವೂ ಆಗಿಲ್ಲ ಅಂದರೆ 48 ಅವರ್ಸ್ ವೆಯ್ಟ್ ಮಾಡಿ ಆಗಿರುತ್ತೆ. ಸೊ ಈ ರೀತಿ ನಿಮಗೆ ಆಧಾರ್ ಪಾನ್ ಲಿಂಕ್ ಮಾಡೋ ಸಿಂಪಲ್ ಸ್ಟೆಪ್ನ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.